Snow Music Studio.
ಇರ್ತಕ್ಕಂಥ ಎಲ್ಲ ಮುಖಂಡರಿಗೆ ವಂದಿಸ್ತಾ, ಇವತ್ತೇನು ಮಡಿವಾಳ ಮಾಚದೇವ ಆ ಭಗವಂತ ನಮ್ಮ ತಾಲೂಕಿನ ಎಲ್ಲಾ ಕುಲಬಾಂಧವರಿಗೂ ಇವತ್ತಿನ ದಿವಸ ಒಳ್ಳೇದಾಗ್ಲಿ ಅಂತ ಕೇಳ್ತಾ, ಸಾಕಷ್ಟು ಜನ ಭಾಷಣ ಮಾಡಿದ್ದಾರೆ, ಸಾಕಷ್ಟು ಜನ ಇನ್ನೂ ಊಟ ಮಾಡಿಲ್ಲ, ಅದ್ರಲ್ಲಿ ನಾನು ಒಬ್ಬ ಇದ್ದೀನಿ. ಯಾಕಂದ್ರೆ ಸಾಕಷ್ಟು ಜನ ಹಿಂದೆ ಖಾಲಿ ಆಗ್ತಾ ಇದ್ದಾರೆ. ಇವತ್ತು ಯಾವುದೇ ರಾಜಕೀಯ ಬಣ್ಣ ಇವತ್ತು ಕಟ್ಲಿಕ್ಕೆ ಇಲ್ಲಿ ಬಂದಿಲ್ಲ ಯಾರು. ಇಲ್ಲಿ ನಿಮ್ಮ ಜನಾಂಗದ ಜೊತೆ ನಾವಿದೀವಿ, ನಿಮ್ಮ ಜನಾಂಗದ ಜೊತೆ ನಾವಿದೀವಿ. ಲಾಸ್ಟ್ ಟೈಮ್ ನನ್ನ ಮೂರ್ ದಿವಸಗಳ ಹಿಂದ್ಗಡೆ ರಾಜಗೋಪಾಲ್ ನಮ್ಮ ಆಫೀಸ್ ಬಂದಾಗ ಮನ ಜೆ ಡಿ ಎಸ್ ನ ಪಿತಾಮಹ ಅಂತ ಹೇಳ್ತಕ್ಕಂಥ ನಮ್ಮ ಹಾಲಂಗೂರು ಶ್ರೀರಣ್ಣ ಏನ್ ಇವತ್ತು ನಿಮ್ಮ ಜಾಗಕ್ಕೆ ಒಂದು ಕಾಂಪೌಂಡ್ ಹಾಕಿದ್ದಾರೆ, ಆ ಕಾಂಪೌಂಡ್ ಜೊತೆಗೆ ನಾನು ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡ್ತೀನಿ, ಅನುದಾನ ಕೊಡಿಸ್ಕೊಡ್ತೀನಿ, ಅದ್ರ ಜೊತೆಗೆ ನನ್ನ ಕೈಲಾದ ಸಹಾಯ ಕೂಡ ನಾನು ಮಾಡ್ತೀನಿ, ದಯವಿಟ್ಟು ಕೆಲಸನ ಪ್ರಾರಂಭ ಮಾಡಿ ಅಂತ ಹೇಳಿದೀನಿ. ಯಾಕಂದ್ರೆ ನಿಮ್ಮ ಜನಾಂಗ ಜೊತೆ ನಾವಿದೀವಿ. ಇವತ್ತು ಯಾರೇ ಎಷ್ಟೇ ಸಹಾಯ ಮಾಡೋ ಕೂಡ ಖಂಡಿತವಾಗಿ ನಮ್ದು ಒಂದು ಕೈ ಹಾಕಿ ಆ ಜನಾಂಗಕ್ಕೆ ಒಳ್ಳೇದಾಗ್ಲಿ ಅಂತ ಬಯಸ್ತೀವಿ. ಇವತ್ತು ಸಾಮಾನ್ಯ ನಮ್ಮ ಪ್ರಾಂಶುಪಾಲರು ಹೇಳ್ತಾ ಇದ್ರು, ಪ್ರಪಂಚ ಚೆನ್ನಾಗಿರ್ಬೇಕಂದ್ರೆ ಇವತ್ತು ನಾವೆಲ್ಲ ಇಷ್ಟೆಲ್ಲ ಚೆನ್ನಾಗಿರ್ಬೇಕಾದ್ರೆ ನೀವು ಕಾರಣ. ಬಟ್ ನನಗೆ ಗೊತ್ತಿಲ್ಲ, ನಾನು ಈ ಜಾತಿ ಬಳಸ್ ನಾನು ಬಳಸ್ತೆ ಅಂತ ತಪ್ಪು ತಿಳ್ಕೊಂಬೇಡ, ನನಗೆ ಇನ್ನೂ ಈ ಮಾತು ಗೊತ್ತಿಲ್ಲ. ತೆಲುಗಲ್ಲಿ ಒಂದು ಗಾದೆ ಹೇಳ್ತಾ ಇರ್ತಾರೆ, ಸದುಕೊ ಸದುಕೊಂಡ ಸಾಕ್ಲಾಡ್ ಮೇಲೆ ಒಂದು ಮಾತು ಹೇಳ್ತಾ ಇರ್ತಾರೆ. ಇದಕ್ಕೂ ಇಲ್ಲಿವರೆಗೂ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಏನ್ ಯಾಕೆ ಆ ಮಾತಂತಾರೆ ಗೊತ್ತಿಲ್ಲ. ಹಿರಿಯರು ಆ ಮಾತು ಅನ್ಬೇಕಾದ್ರೆ ಆ ಗಾದೆ ಹೇಳ್ಬೇಕಾದ್ರೆ ಅದ್ರ ಹಿಂದೆ ಮಹತ್ವದ ಒಂದು ಅರ್ಥ ಇರ್ತದೆ. ಒಳ್ಳೆ ಓದನ್ಗಿಂತ ನೀವು ಮೇಲು ಅಂತ ಹೇಳ್ತಾರೆ. ಸೊ ನಿಮ್ಮ ಜನಾಂಗ ಜೊತೆ ನಾವಿರ್ತೀವಿ. ಇವತ್ತು ಎಷ್ಟು ಸುಂದರವಾಗಿ ಈ ಪಲ್ಲಕ್ಕಿ ಕಾಣಿಸ್ತಾ ಇದೆಯೋ ಇದೇ ರೀತಿ. ಸೊ ದಯವಿಟ್ಟು ರಾಜಕೀಯ ಬೇಡ ಅಂತ ಹೇಳ್ತೀನಿ. ಯಾಕಂತಂದ್ರೆ ಪ್ರತಿ ವರ್ಷ ನೀವೆಲ್ಲ ಒಗ್ಗಟ್ಟಾಗಿ ನಿಮ್ಮ ಜಾತಿಯಲ್ಲಿ ಒಗ್ಗಟ್ಟು ತೋರಿಸಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಅಭಿವೃದ್ಧಿ ತೋರಿಸಿ ಮುಂದೆ ಬರ್ಬೇಕಂತ ಕೇಳ್ಕೊಂತ ಇಷ್ಟೆಲ್ಲ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ರಿಗೂ ವಂದಿಸ್ತಾ, ಈ ಒಂದು ಅವಕಾಶ ನನಗೂ ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ thanks ಹೇಳ್ತಾ, ನಿಮ್ಮ ಜನಾಂಗದ ಜೊತೆ ನಾವಿದೀವಿ, ನಾವೆಲ್ಲ ನಿಮ್ ಜೊತೆ ಇರ್ತೀವಿ, ಏನೇ ಕಷ್ಟ ಸುಖ ಸ್ಪಂದಿಸ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಂತ ಬಯಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಮಾಚದೇವ ದೇವರು.
ಈ ಕಾರ್ಯಕ್ರಮಕ್ಕೆ ಮುಖ್ಯ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ.